Haveri ಗೆ ಆಗಮಿಸ್ತಾ ಇರುವ ಸಿಎಂಗೆ ಪ್ರತಿಭಟನೆಯ ಬಿಸಿ. Haveri ಗೆ ಆಗಮಿಸ್ತಾ ಇರುವ ಸಿಎಂ Siddaramaiah ನವರಿಗೆ ಪ್ರತಿಭಟನೆಯ ಬಿಸಿ. ನೂರಾರು ಮಹಿಳೆಯರಿಂದ ಎಸ್ಪಿ ಕಚೇರಿಗೆ ಮುತ್ತಿಗೆಗೆ ಯತ್ನ ನಡೆದಿದೆ. ಗರ್ಭಕೋಶದ ಶಸ್ತ್ರಚಿಕಿತ್ಸೆಗೆ ಒಳಗಾದ ಮಹಿಳೆಯರಿಂದ ಪ್ರೊಟೆಸ್ಟ್. 1500ಕ್ಕೂ ಹೆಚ್ಚು ಮಹಿಳೆಯರ ಜೀವಕ್ಕೆ ಕುತ್ತು ತಂದಿರುವ ಆರೋಪ ಇಲ್ಲಿ ಕೇಳಿಬಂದಿದೆ. ಹಣದ ಆಸೆಗೆ 8 ವರ್ಷದ ಹಿಂದೆ ವೈದ್ಯನಿಂದ ಆಪರೇಷನ್ ನಡೆದಿದೆ. ಶಸ್ತ್ರಚಿಕಿತ್ಸೆಯಿಂದ ದುಡಿಯೋಕಾಗದೆ ಮಹಿಳೆಯರು ಬಳಲ್ತಾ ಇದ್ದಾರೆ. ಇನ್ನು ಪರಿಹಾರಕ್ಕಾಗಿ 8 ವರ್ಷದಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಿದ್ದಾರೆ. ಆದ್ರೆ ಅವರ ಹೋರಾಟಕ್ಕೆ ಯಾವುದೇ ರೀತಿಯ ಪ್ರತಿಫಲ ಸಿಕ್ಕಿಲ್ಲ. ಈಗ ಸಿಎಂ Siddaramaiah ನವರು ಬರಬೇಕು, ತಮ್ಮ ಕಷ್ಟವನ್ನ ಆಲಿಸಬೇಕು ಅಂತ ಹೇಳಿ ಆಗ್ರಹಪಡಿಸಿದ್ದಾರೆ ಪ್ರತಿಭಟನಾ ನಿರತ ಮಹಿಳೆಯರು.
ನಮ್ಮಂತಾರಿಗೆ ಯಾಕೆ ಕೊಡ್ಬಾರ್ದು? ಸಿಎಂ ಸರ್ ಮೊನ್ನೆ ಬಜೆಟ್ ಹಾಕ್ತಾನೆ ಅಂತ ಹೇಳಿದ್ರು, ಅಲ್ಲೇ ಜನಪದನ.
ಆಪರೇಷನ್ ಬಡವರಿಗೆ ನೋಡ್ಲಿಲ್ಲ, ಬಡವರ ಹೆಣ್ಮಕ್ಳು ನೋಡ್ಲಿಲ್ಲ ಸರ್. 20,000 30,000 ರೂಪಾಯಿ ಆಪರೇಷನ್ ನಮಗೆ 21 ವರ್ಷಕ್ಕೆ ಆಪರೇಷನ್ ಆಗಿ ಸರ್. ನನಗೆ ಸಣ್ಣ ಸಣ್ಣ ಮಕ್ಕಳು ಅದಾವ, ಎಂತ ಎಷ್ಟೋ ಹೆಣ್ಮಕ್ಳು ಹಂಗಾಗೈತಿ. ಈಗೇನು ಸಿಎಂ ಸರ್ ಈಗ ಭೇಟಿ ಆಗ್ಬೇಕು ನಾವು. ಆ ಕುಂತಲ್ಲಿ ಜಾಗಲ್ಲಿ ಹೋದ್ರೆ ಅವ್ರ ಕೈ ಕೊಟ್ಟ ಆಣೆ ಮಾಡ್ ಮಾಡ್ ಹೋದ್ರೆ, ಹೋದ ವರ್ಷ ಒಬ್ಬರ ಆಣೆ ಮಾಡ್ದ, ಈ ವರ್ಷ ಒಬ್ಬರ ಹಂಗ್ ಮಾಡ್ತಾನೆ. ನಾವು ಕುಂತಲ್ಲಿ ನಮಗೆ ಹೆಣ್ಮಕ್ಳ ಕಷ್ಟ ಏನಾಗೈತಿ ಅಂತ ಅವ್ರು ವಿಚಾರ ಮಾಡಾಕ ಅವ್ರ ಕುಂತಲ್ಲಿ ಪರಿಹಾರ ಬೇಕ, ಇಲ್ಲ ಪರಿಹಾರ ಕೊಟ್ಟು ಹೋಗ್ಬೇಕು ಸರ್. ಅವ್ರು ಏನಂತ ಇಷ್ಟು 8 ದಿನ ಒಳಗಲ್ಲ 3 ದಿನ ಒಳಗೆ ಏನಿದ್ದಿದ್ ಗೊತ್ತಾಗ್ಬೇಕು ಸರ್ ನಮಗೆ ಹೆಣ್ಮಕ್ಳಿಗೆ ಹೆಂಗ.
ಸಿಎಂ ಹತ್ರ ನಾವ್ ಹೋಗ್ತಾ ಇಲ್ಲ, ನಾವ್ ಇಲ್ಲೇ ಕುಂದಿರ್ತೇವೆ. ಇದೇ ಜಾಗ ಮೇಲೆ ಇಲ್ಲಿ ಕುಂದ್ರ ಜಾಗ ಕೊಡ್ಲಿಲ್ಲ, ನಾವ್ ದಾರಿ ಮೇಲೆ ಕುಂದಿರ್ತೇವೆ. ಸಿಎಂ ಸರ್ ರೋಡ್ ಮೇಲೆ ಕುಂದಿರ್ತೇವೆ. ಇಲ್ಲೇ ಬರ್ಬೇಕು ಸಿಎಂ ಸರ್. ಸಿಎಂ ಸರ್ ಬರ್ಬೇಕು.
ನಿಜವಾಗ್ಲೂ ಜನಪ್ರತಿನಿಧಿ ನಿಧಿ ವಿಶ್ವಾಸ ಇದ್ರೆ ಬಂದು ಜನರ ಕಷ್ಟ ನಷ್ಟ ಏನಂತ ಇಲ್ಲೇ ಕೇಳ್ಬೇಕು. ನಾವು ಅವನಿದ್ದಲ್ಲಿ ಹೋಗಲ್ಲ, ಆ ಯಪ್ಪ ಇಲ್ಲಿ ಬಂದ್ ಕೇಳ್ಬೇಕು ನಮ್ ಸಮಸ್ಯೆ ಏನಂತ.
ಸಿಎಂ
ಸಿಎಂನೇ ಬರ್ಬೇಕು. ನಾವೆಲ್ಲ ಅವ್ರು ಆರ್ಸಿರೋದು ಜನರ ಪ್ರತಿನಿಧಿ ಹೌದಿಲ್ಲ ಅವ್ರು. ಅವ್ರ ಜನರ ಕಷ್ಟ ಏನಂತ ತಿಳ್ಕೊಳಕ್ ಇಲ್ಲಿ ಬರ್ಬೇಕು. ಅವ್ರು ಬರ್ಬೇಕು, ನಮ್ ಪರಿಹಾರ ಏನಂತ ಹೇಳ್ಬೇಕು. ಅಕ್ಕತಿ ಅಂದ್ರೆ ಅಕ್ಕತಿ ಅನ್ಬೇಕು, ಇಲ್ಲಾಂದ್ರೆ ಇಲ್ಲ ಅನ್ಬೇಕು. ಇಲ್ಲ ಅಂದ್ರೆ ನಮ್ ಜೀವ ಹೋಗಲ್ದಕ್ಕ ನಾವ್ ಇಲ್ಲೇ ಇರ್ತೀವಿ.
ನಿಮ್ಗೆ ಯಾರ್ಯಾರು ಭರವಸೆ ಕೊಟ್ಟಿದ್ರು? ಯಾರ್ಯಾರು ಸಿಎಂ ಭರವಸೆ?
ಎಲ್ಲ ಸರ್ಕಾರನು ಭರವಸೆ ಕೊಟ್ಟೈತಿ. ಹೋದ ಸಲ ಬಿಜೆಪಿ ಸರ್ಕಾರ ಇತ್ತು, ಅದು ಹೆಣ್ಮಕ್ಳು ಪ್ರತಿ ತಲೆ ಮೇಲೆ ಆಣೆ ಇಟ್ಟು ಹೇಳಿದಾರ.
ಯಾರು ಹೇಳಿದ್ರು?
ಬಸವರಾಜ ಬೊಮ್ಮಾಯಿನ ಹೆಣ್ಮಕ್ಳು ತಲೆ ಮೇಲೆ ಆಣೆ ಮಾಡಿ ಹೇಳಿದ್ರು ನಿಮಗೆ ಪರಿಹಾರ ಕೊಡಿಸ್ತೀನಿ ಅಂತಂದು. ಆ ಯಪ್ಪ ಸತ್ ನೆಗೆದು ಬಿದ್ದೋದ. ಈ ಅಪ್ಪ ಬಂದಾನ. ಈ ಅಪ್ಪ ಇದ್ದಾಗನೇ ಸ್ಟಾರ್ಟಿಂಗ್ ನಾವು ಹೋರಾಟ ಮಾಡ್ತಾ ಇದ್ದಿದ್ದು. ಮತ್ತೆ ತಿರ್ಗಾ ಈ ಅಪ್ಪನ ಬಂದಾನ. ಈ ಅಪ್ಪರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಎಲ್ಲರಿಗೂ ಕೊಡ್ತಾರ, ಸತ್ತರಿಗೆ ಕೊಡ್ತಾರ, ಆಕ್ಸಿಡೆಂಟ್ ಆಗಿ ಬೇಕಂತಾನೆ ಸಾಯ್ತಿರ್ತಾರ ಅವರು.
ಒಟ್ಟು ಎಷ್ಟು ಜನ ಅದಿರಿ ನೀವು?
ನಾವು 1522 ಜನ ಇದ್ದೇವೆ.
ನೂರಾರು ಮಹಿಳೆಯರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ನಮಗೆ ಆಪರೇಷನ್ ಆಗಿದೆ, ಆಪರೇಷನ್ ಆದ ದಿನದಿಂದಲೂ ಕೂಡ ನಾವು ಸಾಕಷ್ಟು ಕಷ್ಟಪಡ್ತಾ ಇದ್ದೀವಿ, ದುಡಿಯೋದಕ್ಕೂ ಕೂಡ ಆಗ್ತಾ ಇಲ್ಲ. ಕಳೆದ 8 ವರ್ಷಗಳಿಂದಲೂ ಕೂಡ ಸರ್ಕಾರ ಪರಿಹಾರವನ್ನ ಕೊಡ್ತೀವಿ ಅನ್ನೋ ಭರವಸೆಯನ್ನ ನೀಡ್ತಾರೆ. ಆದ್ರೆ ಆ ಭರವಸೆ ಭರವಸೆಯಾಗಿ ಉಳಿದಿದೆ ವಿನಃ ಯಾರೂ ಕೂಡ ಚಾಲ್ತಿಗೆ ತರುವಂತಹ ಕೆಲಸವನ್ನ ಮಾಡ್ತಿಲ್ಲ ಅಂತ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇವತ್ತು ಸಿಎಂ ಸಿದ್ದರಾಮಯ್ಯನವರು Haveri ಗೆ ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಸಿಎಂ ಅವರಿಗೆ ಪ್ರತಿಭಟನೆಯ ಮೂಲಕ ತಮ್ಮ ನೋವನ್ನ ತೋರಿಸುವಂತಹ ಕೆಲಸವನ್ನ ಇಲ್ಲಿ ಮಹಿಳೆಯರು ಮಾಡಿದ್ದಾರೆ. ಎಸ್ಪಿ ಕಚೇರಿಗೆ ಮುತ್ತಿಗೆಯನ್ನ ಹಾಕೋದಕ್ಕೂ ಕೂಡ ಯತ್ನವನ್ನ ಪಟ್ಟರು. ಈ ಸಂದರ್ಭದಲ್ಲಿ ಪೊಲೀಸರು ಮಹಿಳೆಯರನ್ನ ವಶಕ್ಕೆ ಪಡೆದಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಣ್ಣಪ್ಪ, ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಮಹಿಳೆಯರನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ ಅಣ್ಣಪ್ಪ, ಮುಂದಿನ ದಿನಗಳಲ್ಲಿ ಈ ಮಹಿಳೆಯರ ಹೋರಾಟ ಹೇಗಿರುತ್ತಂತೆ? ಅಟ್ಲೀಸ್ಟ್ ಈಗಲಾದ್ರೂ ಅವರ ಭರವಸೆಯನ್ನ ಈಡೇರಿಸುವಂತಹ ಕೆಲಸ ಸರ್ಕಾರದಿಂದ ಮತ್ತು ಸಂಬಂಧಪಟ್ಟವರಿಂದ ಆಗಬಹುದು ಅನ್ನೋ ನಿರೀಕ್ಷೆ ಏನಾದ್ರೂ ಇದೆಯಾ?
ಮಧುಶ್ರೀ, ಖಂಡಿತವಾಗ್ಲೂ 8 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇರುವಂತಹ 1500ಕ್ಕೂ ಹೆಚ್ಚು ಮಹಿಳೆಯರ ಏನು ಬೇಡಿಕೆ ಏನಿದೆ ಆ ಬೇಡಿಕೆ ಕನಸಾಗಿಯೇ ಉಳಿತಾ ಇದೆ. ಯಾಕಂದ್ರೆ ಜಿಲ್ಲೆಯವರಾದಂತಹ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಕಳೆದ ಬಾರಿ ಅವರ ತಲೆ ಮೇಲೆ ಕೈ ಇಟ್ಟು ಪ್ರಮಾಣವನ್ನ ಮಾಡಿದ್ರು, ನಿಮಗೆ ಪರಿಹಾರವನ್ನ ಕೊಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿಕೆಯನ್ನು ನೀಡಿದ್ರು. ಆದ್ರೆ ಆ ಏನು ಅವರು ಕೊಟ್ಟ ಮಾತು ಭರವಸೆಯಾಗಿ ಉಳಿದಿದೆ. ಮೊದಲು ಇದೇ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ ನಡೆದಂತ ಪ್ರಕರಣ 8 ವರ್ಷದ ಹಿಂದುಗಡೆ ಅವಾಗಲೂ ಕೂಡ ಸಿದ್ದರಾಮಯ್ಯನವರು ಭರವಸೆ ಕೊಟ್ಟಿದ್ರು. ಈಗ ಜಿಲ್ಲೆಗೆ ಇಂದು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಅವರನ್ನ ಭೇಟಿ ಮಾಡಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಮಹಿಳೆಯರು ಆಗಮಿಸಿದ್ರು. SP ಕಚೇರಿ ಮುಂದೆ ಹೈ ಡ್ರಾಮಾನ ಸೃಷ್ಟಿಯಾಯಿತು. ಮಹಿಳೆಯರು ಕೂಡ ಅಸ್ವಸ್ಥರಾಗಂತ ಪರಿಸ್ಥಿತಿ ನಿರ್ಮಾಣವಾಯಿತು. ಈಗ ರುದ್ರಪ್ಪ ಲಮಾಣಿ ಅವರು ಉಪಸಭಾಪತಿ ಸ್ಥಳಕ್ಕೆ ಭೇಟಿ ನೀಡಿ ಮಹಿಳೆಯರನ್ನ ಶಾಂತ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಅಣ್ಣಪ್ಪ.